ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದೂತ ಯೂಟ್ಯೂಬರ್ sameer M D ಈಗ ವಿಚಾರಣೆಗೆ ಹಾಜರಾಗಿದ್ದಾನೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ಎ I video ಮೂಲಕ ಪ್ರಚೋದನೆ ನೀಡಿದಂತಹ ಆರೋಪ. belthangady ಠಾಣೆಯಲ್ಲಿ ಯೂಟ್ಯೂಬರ್ ಸಮೀರ್ನ ವಿಚಾರಣೆ ನಡೀತಾ ಇದೆ. ಸುಮೋಟೋ ಕೇಸ್ ಆಗಿತ್ತು, ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡಿದ್ರು. ಅದಾದ್ಮೇಲೆ ಆಕ್ಷ ಈಗ ಅವನಿಗೆ ನಿರೀಕ್ಷಣಾ ಜಾಮೀನು ಕೂಡ ಮಂಜೂರಾಯಿತು. ಬಟ್ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೋರ್ಟ್ ಹೇಳ್ತು. ಮೂವರು ವಕೀಲರ ಜೊತೆಗೆ ದಾಖಲೆ ಸಮೇತವಾಗಿ ಯೂಟ್ಯೂಬರ್ ಹಾಜರಾಗಿದ್ದಾನೆ ಸಮೀರ. ಕಳೆದ ಎರಡು ಗಂಟೆಗಳಿಂದ ವಿಚಾರಣೆ ನಡೀತಾ ಇದೆ. ಎ I video ಮಾಡಿದ್ದರ ಕುರಿತಾಗಿ ಪೊಲೀಸರು ಕೇಳ್ತಾ ಇದ್ದಾರೆ, ಯಾವ ಆಧಾರದ ಮೇಲೆ ವಿಡಿಯೋ ಮಾಡಿದಪ್ಪ, ದಾಖಲೆ ಬಗ್ಗೆ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಪೊಲೀಸರು. ನೋಡಿ, ಈ ಸಮೀರ್ ಯಾರು ಏನು ಅಂತ ಗೊತ್ತಿರ್ಲಿಲ್ಲ ರೀ. ರಾತ್ರಿ ರಾತ್ರಿ ಸ್ಟಾರ್ ಆದಂಥವ್ ನೀವು. ಮಿಲಿಯನ್ ಗಟ್ಲೆ ವ್ಯೂಸ್ ರೀ, ಮಿಲಿಯನ್ ಗಟ್ಲೆ ವ್ಯೂಸ್. ಒಂದೇ ದಿನದಲ್ಲಿ ಇಪ್ಪತ್ತ್ ಮೂವತ್ತು ಲಕ್ಷ ಜನ ಕರ್ನಾಟಕದಲ್ಲಿ ಹೀರೋ ತರ ನೋಡ್ಬಿಟ್ರು ಅವನ. ಆದ್ರೆ ಈಗ ಈಗಲೂ ಹೀರೋನ ಅನ್ಕೊಂಡಿದ್ದಾರೆ. ಆದ್ರೆ ಆತ ಮಾಡಿರುವಂತಹ ವಿಡಿಯೋಗಳು ಸುಳ್ಳಂತ ಗೊತ್ತಾದ್ರೆ ಅದೆಲ್ಲ ಬೋಗಸ್ಸು ಬುರುಡೆ ಅನ್ನೋದು ಗೊತ್ತಾಗುತ್ತೆ, ಮುಂದೆ ಗೊತ್ತಾಗುತ್ತೆ ಅದು. ಈಗ ನೋಡಿ, ಎಸ್ I T ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ವಿಡಿಯೋ ವೈರಲ್ ಮಾಡಿದ ನಂತರ ಸಾಕ್ಷಿದಾರರು ನಿನ್ನನ್ನು ಸಂಪರ್ಕ ಮಾಡಿದ್ದಾರೆಯೇ? ಸಾಕ್ಷಿದಾರ ಮತ್ತು ನಿನ್ನ ನಡುವೆ ಯಾವುದೇ ಹಣಕಾಸು ವ್ಯವಹಾರ ನಡೆದಿದೆಯೇ? ಸಾಕ್ಷಿದಾರನ ಕುರಿತು ಇನ್ಯಾವುದೇ ವ್ಯಕ್ತಿಯ ಮೂಲಕ ಸಂಪರ್ಕವನ್ನ ಸಾಧಿಸಿದ್ದೀಯಾ? ಅಂದ್ರೆ ಈಗ ಇವನಿದಾನಲ್ಲ ಚಿನ್ನಯ್ಯ ಮಾಸ್ಕ್ ಮ್ಯಾನ್, ಅವನು ವಿಚಾರದ್ದು. ಸಾಕ್ಷಿದಾರನ ವಿವರ, ಫೋನ್ ನಂಬರ್ ಏನಾದರೂ ನಿನ್ನ ಹತ್ರ ಇತ್ತಾ? ಆ ವಿಡಿಯೋ ಮಾಡುವ ಮೊದಲು ನೀನು ಅನಾಮಿಕನನ್ನು ನೇರವಾಗಿ ಭೇಟಿಯಾಗಿದ್ಯಾ? ವಿಡಿಯೋ ವಿಷಯ ತಯಾರಿಸಲು ಸಾಕ್ಷಿದಾರರಿಂದಲೇ ಮಾಹಿತಿ ಪಡೆದಿದ್ಯಾ? ಸಾಕ್ಷಿದಾರನ ಸಂಪರ್ಕ ನಿನಗೆ ಹೆಂಗ್ ಸಿಕ್ತು? ನೀನೇನಾದ್ರು ಡೈರೆಕ್ಟು ಆ ಚಿನ್ನಯ್ಯನ ಹತ್ರ ಹೋಗಿ ಮೀಟ್ ಆದ್ಯಾ? ಅವನಿಂದ ಮಾಹಿತಿ ತೆಗೆದುಕೊಂಡ ಇಷ್ಟು ಹಣ ಹೋಗ್ತಿದ್ದೆ ಅಂತೇಳಿ? ಯಾರ ಮನೆಯಲ್ಲಿ ಹೇಗೆ ನಿನ್ನ ಮೀಟ್ ಆಗೋಕೆ ಪ್ರಯತ್ನ ಆಯಿತು? ಯಾರು ಮೀಟ್ ಮಾಡಿಸಿದ್ರು? ನಿನಗೆ ಸೂಚನೆ ಕೊಟ್ಟವ್ರು ಯಾರು ಹಾಗಾದ್ರೆ ಈ ವಿಡಿಯೋ ಮಾಡಲಿಕ್ಕೆ? ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಒಬ್ಬ ಯೂಟ್ಯೂಬರ್ ರಾತ್ರೋರಾತ್ರಿ ಕರ್ನಾಟಕದ ಪಾಲಿಗೆ ಹೀರೋ ಆದಂಥವನು, ಆದ್ರೆ ಈಗ ಪೊಲೀಸರ ವಿಚಾರಣೆಗೆ ಹಾಜರಾಗಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಯಾಕಂದ್ರೆ ಮಾಸ್ಕ್ ಮ್ಯಾನ್ ಬುರುಡೆ ಬಿಟ್ಟ ಅನ್ನುವಂಥ ಕಾರಣಕ್ಕೋಸ್ಕರ. ಈಗ ಸಮೀರ್ ಎ I ಮಾಡಿರುವಂತಹ ವಿಡಿಯೋಗಳು ಕಪೋಲ ಕಲ್ಪಿತ, ಬೇರೆಯವರ ಸೂಚನೆಗೆ ಮೇರೆಗೆ ಮಾಡಿದ್ದು ಅಥವಾ ಇದರ ಹಿಂದೆ ದುರುದ್ದೇಶ ಇದೆ ಅನ್ನೋದೇನಾದ್ರೂ ಅಧಿಕೃತವಾಗಿ ಪೊಲೀಸ್ ಮೂಲಗಳಿಂದ ಪ್ರೂವ್ ಆಯಿತು ಅಂತ ಹೇಳಿದ್ರೆ ನಿಜಕ್ಕೂ ರಾಜ್ಯದ ಜನ ಕ್ಯಾಕರ್ಸಿ ಈತನಿಗೆ ಉಗಿತಾರೆ ಅಂತ ಅನ್ನಿಸ್ತಾ ಇದೆಯಾ? ಅಂದ್ರೆ ಈಗಿನ ಕೆಲವೊಂದಿಷ್ಟು ಪ್ರಶ್ನೆಗಳು ಆತನ ಉತ್ತರಗಳನ್ನ ನೋಡ್ತಾ ಇದ್ರೆ.
ಪ್ರಭು, ಹೌದು, ಸರಿಸುಮಾರು ಎರಡೂವರೆ ಗಂಟೆಗಳಿಂದ ಸಮೀರ್ನನ್ನ ಬೆಳ್ತಂಗಡಿ ಪೊಲೀಸರು ಆ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ನಿರಂತರವಾಗಿ ಆತನಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಗೈತಾ ಇದ್ದಾರೆ. ಪ್ರಮುಖವಾಗಿ ಆತ ಮಾಡಿದಂತಹ ಒಂದು ವಿಡಿಯೋ, ಯಾವ ವಿಡಿಯೋ ಅಂದ್ರೆ ಅದೇ ಈ ಅನಾಮಿಕ ದೂರುದಾರ ಚಿನ್ನಯ್ಯನ ವಿಚಾರವನ್ನ ಇಟ್ಕೊಂಡು ಅದು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ, ಈಗ ಶಿವತಾಂಡವೇ ಶುರುವಾಗುತ್ತೆ ಅನ್ನುವಂತ ರೀತಿಯಲ್ಲಿ ಬಹಳ ದೊಡ್ಡದಾಗಿ ಆ ಒಂದು ವಿಡಿಯೋವನ್ನ ಆತ ಮಾಡಿದ್ದ. ಚಿನ್ನಯ್ಯ ತನ್ನ ದೂರಿನಲ್ಲಿ ಉಲ್ಲೇಖ ಮಾಡಿದಂತ ವಿಚಾರಗಳನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದ. ಆತ ನೂರಾರು ಅಂದ್ರೆ ಈತ ಸಾವಿರಾರು ಅಂತ ಹೇಳ್ತಾ ಇದ್ದ. ಮತ್ತು ಕೆಲವೊಂದಿಷ್ಟು ವ್ಯಕ್ತಿಗಳು, ಪ್ರಭಾವಿಗಳ ಹೆಸರನ್ನ ಕೂಡ ನೇರ ನೇರವಾಗಿ ಉಲ್ಲೇಖ ಮಾಡಿ ಅವರ ವಿರುದ್ಧ ಘನಗಂಭೀರವಾಗಿರುವಂತಹ ಆರೋಪವನ್ನ, ಭಯಾನಕವಾಗಿರುವಂತಹ ಆರೋಪವನ್ನ ಆತ ಅವರ ವಿರುದ್ಧ ಮಾಡಿದ್ದ. ಇದಾದ ಬೆನ್ನಲ್ಲೇ ಆ ಆಗಿನ ತನಿಖ ತನಿಖಾಧಿಕಾರಿ ಅಂದ್ರೆ ಧರ್ಮಸ್ಥಳದ ಪೊಲೀಸ್ ಇನ್ಸ್ಪೆಕ್ಟರ್ ಏನಿದ್ದಾರೆ, ಇವರು ಆತನ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡ್ತಾರೆ, ಆ ಸೊಮಟೊ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಇದು ಸಾರ್ವಜನಿಕ ವಲಯದಲ್ಲಿ ಗೊಂದಲವನ್ನ ಅಥವಾ ಸಂಘರ್ಷವನ್ನ ನಿರ್ಮಾಣ ಮಾಡುವಂತಹ ವಿಡಿಯೋ ಅನ್ನುವಂಥ ರೀತಿಯಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಇನ್ನೇನು ಆತನ ಅರೆಸ್ಟ್ ಆಗುತ್ತೆ ಅಂದ್ರೆ ಕಳೆದ ಗುರುವಾರ ಆತನ ಅರೆಸ್ಟ್ ಮಾಡೋದಿಕ್ಕಂತಾನೆ ಅವರು ಬೆಂಗಳೂರಿಗೆ ಹೋಗಿರ್ತಾರೆ. ಬನ್ನೇರುಘಟ್ಟದ ನಿವಾಸದಲ್ಲಿ ಪೊಲೀಸರು ಸುತ್ತುವರೆದಿರ್ತಾರೆ. ಆದ್ರೆ ಆ ಸಮೀರ್ ಏನಿರ್ತಾರೆ ಇವರು ಮನೆಯಲ್ಲಿ ಇರೋದಿಲ್ಲ. ಇದಾಗ್ಲೇ ಮಂಗಳೂರು ನ್ಯಾಯಾಲಯದ ಮೂಲಕ ಅವರು ಜಾಮೀನು ಅರ್ಜಿಗೆ ಆ ಜಾಮೀನಿಗೆ ಅರ್ಜಿ ಹಾಕಿರ್ತಾರೆ. ಜಾಮೀನು ಕೂಡ ಷರತ್ತುಬದ್ಧವಾಗಿರುವಂತಹ ಜಾಮೀನು ಮಂಜೂರಾಗುತ್ತೆ. ಯಾವ ಸಂದರ್ಭದಲ್ಲಿ ತನಿಖಾಧಿಕಾರಿ ವಿಚಾರಣೆ ಕರೀತಾರೋ ಆ ಸಂದರ್ಭ ತನಿಖೆಗೆ ಹಾಜರಾಗಬೇಕು ಅನ್ನುವಂತ ಸ್ಪಷ್ಟ ಸೂಚನೆಯನ್ನ ನೀಡಲಾಗುತ್ತೆ. ಹಾಗಾಗಿ ಇವತ್ತು ಪೊಲೀಸರು ನೋಟಿಸ್ ಅನ್ನ ನೀಡಿದ್ರು. ನೋಟಿಸ್ ಅನ್ನ ನೀಡೋದಲ್ಲ, ಎರಡು ನಿವಾಸದಲ್ಲೂ ಕೂಡ ನೋಟಿಸ್ ಅನ್ನ ಅಂಟಿಸಿದ್ರು. ಇದಕ್ಕೆ ಪೂರಕವಾಗಿ ಇವತ್ತು ಆತ ಇಲ್ಲಿ ವಿಚಾರಣೆಗೆ ಹಾಜರಾಗಿರುವಂತದನ್ನ ಕೂಡ ಗಮನಿಸಬಹುದು. ಆ ಈಗಾಗಲೇ ಪೊಲೀಸರು ಆತನಿಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಆತ ಒಂದು ವಿಡಿಯೋ ಏನು ಮಾಡಿದ ಅದಕ್ಕೆ ಸಂಬಂಧಪಟ್ಟ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಪ್ರಮುಖವಾಗಿ ಆತ ಯಾವ ತರ ವಿಡಿಯೋ ಮಾಡಿದ್ದ ಅಂದ್ರೆ ನೋಡುವಂತ ನಾವು ಆತ ನೇರವಾಗಿ ಈ ಚಿನ್ನಯ್ಯನನ್ನ ಭೇಟಿ ಮಾಡಿ ಆತನನ್ನ ಸಂದರ್ಶನ ಮಾಡಿ ಆತನಿಂದ ಮಾಹಿತಿಯನ್ನ ಪಡೆದುಕೊಂಡೇ ಈತ ವಿಡಿಯೋ ಮಾಡಿದ್ನೇನೋ ಅನ್ನುವಂಥ ರೀತಿಯ ಭಾವನೆ ಮೂಡಿಸುವಂಥದ್ದು. ಅದೇ ಪ್ರಶ್ನೆಯನ್ನ ಈಗ ತನಿಖಾಧಿಕಾರಿಗಳು ಕೇಳ್ತಾ ಇರೋದು. ನಿನ್ನ ಹತ್ರ ಏನ್ ಸಾಕ್ಷ್ಯ ಇದೆ, ಯಾರು ನಿಂಗೆ ಈ ತರ ಮಾಹಿತಿಯನ್ನ ಕೊಟ್ರು, ಯಾರೋ ಹೇಳಿದ್ದನ್ನ ಕೇಳಿ ಈ ತರ ವಿಡಿಯೋವನ್ನ ಮಾಡಿದ್ಯಾ, ಅಥವಾ ನೀನೇನಾದ್ರೂ ನಿಖರವಾಗಿ ಆ ಚಿನ್ನಯ್ಯನನ್ನ ಸಂಪರ್ಕ ಮಾಡಿ ಆತನೊಂದಿಗೆ ಕೂತ್ಕೊಂಡು ಆತನ ಬಳಿ ಆ ಸಂದರ್ಶನವನ್ನ ಮಾಡಿ ಎಲ್ಲಾ ಮಾಹಿತಿಗಳನ್ನ ನಿನ್ನ ವಿಡಿಯೋದಲ್ಲಿ ಹರಿಬಿಟ್ಟಿಯಾ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇನ್ ಕೇಸ್ ಆತ ಚಿನ್ನಯ್ಯನನ್ನ ಮೀಟ್ ಮಾಡಿದ್ದು ಹೌದು ಅಂತ ಆದ್ರೆ ಯಾವಾಗ ಮೀಟ್ ಮಾಡಿದ್ದು, ಯಾರ ಮೂಲಕ ಮೀಟ್ ಮಾಡಿಸಿದ್ದು? ಯಾಕಂದ್ರೆ ಆತ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪ್ರೊಟೆಕ್ಷನ್ ಅಡಿಯಲ್ಲಿದ್ದ ಮತ್ತು ಆತನ ಐಡೆಂಟಿಟಿ ರಿವೀಲ್ ಆಗುವ ರೀತಿಯ ಮಾಹಿತಿಗಳು ಕೂಡ ಅದರಲ್ಲಿತ್ತು. ಸೊ ಇದನ್ನ ಕೂಡ ತನಿಖಾಧಿಕಾರಿಗಳು ಇದರ ವಿರುದ್ಧ ಕೂಡ ಕ್ರಮ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಒಬ್ಬ ಸಾಕ್ಷಿದಾರ ಇದಾನೆ ಅಂತ ಆದ ಬಳಿಕ ಆತನ ಯಾವುದೇ ಮಾಹಿತಿಗಳು ಅಂದ್ರೆ ಈ ವ್ಯಕ್ತಿ ನಿಖರವಾಗಿ ಈ ವ್ಯಕ್ತಿ ಅನ್ನುವಂತ ರೀತಿಯ ಯಾವುದೇ ಮಾಹಿತಿಯನ್ನ ಹರಿಬಿಡುವಂತ ಅವಕಾಶಗಳು ಇಲ್ಲ. ಆದ್ರೆ ಸಮೀರ್ ತನ್ನ ವಿಡಿಯೋದಲ್ಲಿ ಉಲ್ಲೇಖ ಮಾಡಿರುವ ಅಂಶಗಳ ಮೂಲಕ ಆ ಅನಾಮಿಕ ದೂರುದಾರನೇ ಚಿನ್ನಯ್ಯ ಅನ್ನುವಂಥ ವಿಚಾರ ಸ್ಥಳೀಯರಲ್ಲಿ ಹರಿದಾಡ್ತಾ ಇತ್ತು. ಅದನ್ನ ಎಕ್ಸಾಕ್ಟ್ ಆಗಿ ಯಾವುದೇ ಮಾಧ್ಯಮದ ಮುಂದೆ ಹೇಳೋದಿಕ್ಕೆ ಆಗ್ತಾ ಇರಲಿಲ್ಲ ಜನರಿಗೂ ಕೂಡ. ಆದ್ರೆ ಇದೇ ವ್ಯಕ್ತಿ ಆಗಿರಬಹುದು, ಇದೇ ಚಿನ್ನಯ್ಯ ಅನ್ನುವಂಥ ರೀತಿಯಲ್ಲೂ ಕೂಡ ಜನರಿಗೆ ಅನುಮಾನ ಬರೋದಕ್ಕೆ ಸಮೀರ್ನ ವಿಡಿಯೋ ಕೂಡ ಕಾರಣವಾಗಿತ್ತು. ಹಾಗಾಗಿ ಈ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಬಗ್ಗೆ ನಿಮ್ಗೆ ಅರಿವಿದ್ಯಾ, ನೀವು ಮಾಡಿರೋದು ಕಾನೂನಾತ್ಮಕವಾಗಿ ತಪ್ಪಲ್ವಾ ಅನ್ನುವಂಥ ರೀತಿಯಲ್ಲೂ ಕೂಡ ಆತನನ್ನ ಪ್ರಶ್ನೆ ಮಾಡಿದ್ದಾರೆ.
Okay
ಮತ್ತೆ ಆತನ ವಾಯ್ಸ್ ಓವರ್ ನ ಸ್ಯಾಂಪಲ್ ಅನ್ನ ಕೂಡ ಪಡಿತಾ ಇದ್ದಾರೆ. ಯಾಕಂದ್ರೆ ಆ ಯೂಟ್ಯೂಬ್ ವಿಡಿಯೋದಲ್ಲಿ ಸಮೀರ್ನ ವಾಯ್ಸ್ ಇದೆ, ಆದ್ರೆ ಕೋರ್ಟ್ಗೆ ಕೋರ್ಟ್ ನಲ್ಲಿ ವಿಚಾರವನ್ನ ಪೊಲೀಸರು ಸಾಬೀತು ಮಾಡಬೇಕು ಅಂದ್ರೆ ಆತನ ವಾಯ್ಸ್ ಓವರ್ ಸ್ಯಾಂಪಲ್ ಅನ್ನ ಕೂಡ ಎಫ್ ಎಸ್ ಎಲ್ ಪಡಿಬೇಕಾಗುತ್ತೆ. ಹಾಗಾಗಿ ಏನು ಆತ ವಿಡಿಯೋದಲ್ಲಿ ಉಲ್ಲೇಖ ಮಾಡಿದಂತ ವಿಚಾರವ ವಿಚಾರ ಇತ್ತು, ಅದನ್ನ ರಿವರ್ಸ್ ವಾಯ್ಸ್ ಕೊಡಿಸುವ ಮೂಲಕ ಪೊಲೀಸರು ಆ ಸ್ಯಾಂಪಲ್ ಅನ್ನ ಕೂಡ ಪಡಿತಾ ಇರುವ ಪ್ರಕ್ರಿಯೆ ನಡೀತಾ ಇದೆ.
Okay,
ಪ್ರಭು.
Thank you Aditya ಮಾಹಿತಿಗಾಗಿ.